ಇವ್ರು ಬಂದ ನಂತರ ಹೇಳಿದೆ, ಕೊಟ್ಟಿಗೆ ಬೇಕಾದ್ರೆ ಬಳಸ್ಕೊಳ್ಳಿ ಅಂದೆ. ಒಂದು ಆಕಳನ್ನು ಫ್ರೀಯಾಗಿ ಕೊಟ್ಟೆ.
ಈಗ ಸಾಕಿದ್ದೀರಿ ನೀವು?
ಈಗ ಫಸ್ಟಿಗೆ ನಾನು ಬಂದಾಗ ಇಲ್ಲಿ ಒಂದು ಆಕಳನೇ ಇತ್ತು. ಅದಾದಮೇಲೆ ಅದರದ್ದೊಂದು ಕರು ಇತ್ತು. ಕರು ಆದಮೇಲೆ ಈಗ ಒಟ್ಟು 5 ಆಕಳ ಇಲ್ಲಿ ಕಾಣ್ಬೋದು ನೀವು.
ಹೌದು. ನಮಸ್ಕಾರ ನರಸಿಂಹಮೂರ್ತಿ ಅವರೇ. ನೋಡಿ, ನಾನು ಒಂದು ವಿಷಯವನ್ನು ಕೇಳಿದೆ. ಏನು ಅಂತ ಕೇಳಿದ್ರೆ, ಕೊಟ್ಟಿಗೆಯನ್ನು ಬಾಡಿಗೆ ಅಥವಾ ಲೀಸಿಗೆ ಕೊಡೋದ್ರಿಂದ ಮೂಲ ಕೃಷಿಕನಿಗೆ ಏನು ಅನುಕೂಲ ಆಗುತ್ತೆ, ಅದೇ ಥರ ತಗೊಂಡವರಿಗೆ ಏನು ಅನುಕೂಲ ಆಗುತ್ತೆ ಅಂತ.
ಕೊಟ್ಟವರಿಗೆ ಅವರ ಒಂದು ಕಮರ್ಷಿಯಲ್ಲಾಗಿ ಯೋಚನೆ ಮಾಡಿ ಅದರೊಳಗೆ ಅವರು ಸಗಣಿಯಿಂದ ಗೊಬ್ಬರ, ಎರೆ ಗೊಬ್ಬರ, ಹಾಲು ಮಾರುವುದು, ಆಕಳನ್ನು ಕರುವಿನ ಸಾಕಿ ಕರುವಿನ ಮಾರಾಟ, ಈ ವ್ಯವಸ್ಥೆಯಲ್ಲಿ ಲಾಭ ಇದೆ, ಅತಿಯಾಗಿ ಲಾಭ ಇದೆ. ಮತ್ತು ಅತಿ ಕಡಿಮೆ ವೇಳೆಯಲ್ಲಿ ಕೇವಲ ಬೆಳಗ್ಗೆ 1.5 ತಾಸು, ಸಂಜೆ 1.5 ತಾಸು ಮಾಡಿದಾಗ ಸುಮಾರು ಒಂದು 4-5 ಹಸು ಈಗ ನೀವು ನೋಡ್ತೀರಿ ಇಲ್ಲಿ, ಆ ಹಸುವಿನ ಆರೈಕೆ ವಿಚಾರದಲ್ಲಿ ಅವರಿಗೆ ಲಾಭ ಸಿಗುತ್ತೆ. ಹಾಲು ಮಾರ್ಕೊಳ್ತಾರೆ. ಹಾಗೆ ಉಳಿದಿದ್ದನ್ನೆಲ್ಲ ಅವರು ಗೊಬ್ಬರಗಳನ್ನು ಬೇಕಾದಷ್ಟು ಅವ್ರ ಮನೆಗೆ, ಅವ್ರಿಗೆ ನರ್ಸರಿ ಇದೆ, ನರ್ಸರಿಗೆಲ್ಲ ಬಳಸ್ತಾರೆ. ಹಾಗಾಗಿ ಅವರಿಗೆ ಅದೊಂದು ಲಾಭ. ಇನ್ನೂ ಅತಿ ಹೆಚ್ಚು ಲಾಭ ಅಂದರೆ ಅವರು ಎರೆ ಗೊಬ್ಬರ ಮತ್ತು ಬೇರೆ ಗೊಬ್ಬರಗಳನ್ನು ಅತಿ ಹೆಚ್ಚು ಮಾಡ್ತಾ ಮಾಡ್ತಾ ಬಂದಂಗೆ ಲಾಭ ಸಿಗುತ್ತೆ. ಅವ್ರು ಮುಂದೆ ಮಾಡೋರಿದ್ದಾರೆ ಅಂತ ಕಾಣುತ್ತೆ.
ಈ ನಿಮಗೆ ಲೀಸಿಗೆ ಅಥವಾ ಬಾಡಿಗೆ ಕೊಟ್ಟಾಗ ಅವ್ರು ಏನು ಕೊಡ್ತಾರೆ ನಿಮ್ಗೆ?
ನಮಗೇನೂ ಇಲ್ಲ ಆ್ಯಕ್ಚುಲ್. ನನಗೆ ನೋ ಪ್ರಾಫಿಟ್ ನೋ ಲಾಸ್. ನನಗೇನಾಗಿತ್ತು ಕೇಳಿದ್ರೆ, ಕೊಟ್ಟಿಗೆಗೋಸ್ಕರವ ವರ್ಷದಲ್ಲಿ ಸಹಸ್ರಾರು ರೂಪಾಯಿ ವ್ಯಯ ಆಗ್ತಿತ್ತು. ಗ್ಯಾಸಿಗೆ ಸಾಕಾಗೋದಿಲ್ಲ ಇತ್ತು. ಒಂದೇ ಆಕಳಿತ್ತು ಕಳೆದ 5 ವರ್ಷದಿಂದ. ನನಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೆ. ಇವ್ರು ಬಂದ ನಂತರ ಹೇಳಿದೆ, ಕೊಟ್ಟಿಗೆ ಬೇಕಾದ್ರೆ ಬಳಸ್ಕೊಳ್ಳಿ ಅಂದೆ. ಒಂದು ಆಕಳನ್ನು ಫ್ರೀಯಾಗಿ ಕೊಟ್ಟೆ. ಅವ್ರು ಉಳಿದಿದ್ದ 2 ಆಕಳನ್ನು ಖರೀದಿ ಮಾಡಿ ತಂದ್ಕೊಂಡ್ರು. ತಂದ ನಂತರ ಅದು ಸಂತತಿ ಬೆಳೀತು, ಕೊಟ್ಟಿಗೆ ತುಂಬ್ತಾ ಇದೆ. ನನಗೆ ಗೊಬ್ಬರ ತೋಟಕ್ಕೆ ಹೋಗ್ತಾ ಇದೆ. ಅವ್ರಿಗೆ ಬೇಕಾದಷ್ಟು ಬಿಟ್ಟು ಉಳಿದಿದ್ದೆಲ್ಲ ಗೊಬ್ಬರಗಳು ನನಗೆ ಹೋಗ್ತದೆ. ಒಂದನೇದಾಗಿ ಹಾಲು ನನಗೆ ಫ್ರೀಯಾಗಿ ಸಿಗ್ತದೆ. ಹಂಗೆ ಕೊಟ್ಟಿಗೆ ಖರ್ಚಿಲ್ಲ.
ಈಗ ಅವ್ರು ನಿಮ್ಗೆ ಕೊಡೋದು ಅಂದ್ರೆ ಹಾಲು, ಗೊಬ್ಬರ
ಅಷ್ಟೇ, ಎರಡೇ. ಹಾಲನ್ನು ಮನೆಗೋಸ್ಕರ 1-1.5 ಲೀಟ್ರ್ ಮಾತ್ರ. ಉಳಿದ 10 ಲೀಟ್ರ್ ಏನು ಪ್ರೊಡಕ್ಷನ್ ಇದ್ದರೆ, ಉದಾಹರಣೆಗೆ ಈಗ 10-15 ಲೀಟ್ರ್ ಹೊತ್ತಿಗೆ ಪ್ರೊಡಕ್ಷನ್ ಇದ್ದರೆ ಉಳಿದಿದ್ದೆಲ್ಲ ಅವ್ರು ಒಯ್ದು ಬಿಡ್ತಾರೆ. ನನಗೆ 1-1.5 ಲೀಟ್ರ್ ಅಷ್ಟೇ ಮಾತ್ರ, ಅದು ಲಿಮಿಟೆಡ್.
ಈಗ ಎಷ್ಟು ಲೀಟ್ರ್ ಹಾಲಾಗುತ್ತೆ?
ಈಗ ಡೈಲಿ ಒಂದು 20-22 ಲೀಟ್ರ್ ಹಾಲಾಗುತ್ತೆ.
ಡೈರಿಗೆ ಕೊಡ್ತೀರಿ ಅಥವಾ
ಒಂದು ಸೈಡ್ ಇಲ್ಲ, ಎಲ್ಲ ಸಿರ್ಸಿಗೆ ತೊಗೊಂಡೋಗ್ಕೊಂಡು ಕೊಟ್ಟು ಬಿಡ್ತೀವಿ. ಅಲ್ಲಿಂದ ಒಬ್ಬರು ಮಾರ್ತಾರೆ. ಅವರಿಗೂ ಒಂದು ಅನುಕೂಲ, ನಮಗೂ ಒಂದು ಅನುಕೂಲ.
ಹೌದೌದು. ಈ ಬೆಳಗ್ಗೆ ಸಂಜೆ ನೀವು ಬಂದು ಕೆಲಸ ಮಾಡ್ತೀರಾ?
ಬೆಳಿಗ್ಗೆ ಮತ್ತು ಸಾಯಂಕಾಲ ನಾವು ಬಂದು
ಶಿರ್ಸಿಯಿಂದ ಇಲ್ಲಿ ಬರ್ತೀರಿ ಅಂದರೆ 14 ಕಿಲೋಮೀಟರು.
ಹಾಂ, ಡೈಲಿ 12 ಕಿಲೋಮೀಟರ್ ಅಪ್ ಆ್ಯಂಡ್ down ಮಾಡ್ತೀವಿ. ನಾವು ಇಲ್ದಿದ್ದಾಗ ಈ ನರಸಿಂಹಮೂರ್ತಿ ಅವರೇನು ನಮ್ಮ ಕೊಟ್ಟಿಗೆ ಕೊಟ್ಟಿದ್ದಾರಲ್ಲ, ಅವರು ನೋಡ್ಕೊಳ್ತಾರೆ.
ಹೌದೌದು.
ಆಗಿದ್ದಕ್ಕೆ
ಈ ನೀವು ಕೊಟ್ಟಿಗೆ ಅವ್ರಿಗೆ ಕೊಡಬೇಕಾದ್ರೆ ಏನೂ ತಗೊಂಡಿಲ್ಲ?
ಏನೂ ತಗೊಂಡಿಲ್ಲ.
ಫ್ರೀಯಾಗಿ ಕೊಟ್ಟಿಗೆ
ಕೊಡ್ತಾರೆ, ಅವರು ನಮಗೇನೂ ಕೊಡೋದಿಲ್ಲ.
ಹಾಂ ಹಾಂ. ಇದರಿಂದ ನಿಮ್ಗೆ ಆಗ್ತಕ್ಕಂಥ ಲಾಭ
ಲಾಭ ಅಂದರೆ ಗೊಬ್ಬರ ಮತ್ತು ಹಾಲು, ಆರೈಕೆಯ ವೇಳೆ. ನನಗೆ ಬೇರೆ ತೋಟ ಇದೆ, ಆ ಆರೈಕೆ ವಿಚಾರದಲ್ಲಿ ಅಲ್ಲಿ ವೇಳೆಯನ್ನು ನಾನು ಶ್ರಮ ಮಾಡೋ ಅಗತ್ಯ ಇಲ್ಲ.
ಅಂದರೆ ನಿಮ್ಮಲ್ಲಿ ಕೊಟ್ಟಿಗೆ ಖಾಲಿ ಇರ್ತಿತ್ತು, ನೀವು ಅದನ್ನು ಕೊಟ್ರಿ.
ಅವರೇ ಪೂರ್ತಿ ಪಶು ಆಹಾರ, ಹುಲ್ಲು ಎಲ್ಲ, ನೀರು ಅಷ್ಟು ಮಾಡೋದು ಅವರೇ ಆರೈಕೆ. ನನಗೆ ಕೊಟ್ಟಿಗೆ ಒಳಗೆ ಏನೂ ಹೋಗೋ ಅಗತ್ಯ ಇಲ್ಲ. ನಾ ಏನೋ ಅವ್ರಿಗೆ ತೊಂದರೆ ಬಿದ್ದಾಗ ಏನೋ ಸಹಾಯ ಮಾಡ್ಬೋದು ನನ್ನ ಪ್ರೀತಿಯಿಂದ. ಅದೇನು ಕಂಡೀಷನ್ ಇಲ್ಲ, ಯಾವುದೇ ಲೀಸ್ ಇಲ್ಲ.
ಏನು ಅಂತ ಕೇಳಿದ್ರೆ, ಪೇಟೆಯಲ್ಲಿ ಅದು ಇದು ದೊಡ್ಡ ಶಾಪ್ ಹಾಕ್ಕೊಂಡು ಬಂಡವಾಳ ಹಾಕ್ಕೊಂಡು ಅದರಲ್ಲಿ ನಾವು ಮಾಡೋದ್ರಕ್ಕಿಂತ ಈ ಕೃಷಿಯಲ್ಲಿ ಈ ಥರ ಬಂದರೆ ಭಾಳ ಅನುಕೂಲ ಅನ್ನೋದನ್ನು.
ಹೌದೌದು, ಈ ಕೆಲಸ ಮಾಡಿದ್ರೆ ಮನಸ್ಸಿಗೆ ಒಂದು ತೃಪ್ತಿ ಇರ್ತದೆ.
ಹೌದು.
ಹಾಗಾಗಿ ಈ ಕೆಲಸನ ಆರಾಮಾಗಿ ಮಾಡ್ಬೋದು.
ನೀವು ಈ ಥರ ಮಾಡ್ಬೇಕಾದ್ರೆ ಅವ್ರು ಹೇಗೆ ಸಿಕ್ಕಿದ್ರು ಹೇಳೋದು ಬೇಕಲ್ಲ ನಿಮಗೆ.
ಅವರು ನಾನು ಈ ಥರ ಏನು ನನ್ನ ವಾಟ್ಸ್ಯಾಪ್ನಲ್ಲಿ ಈ ಥರ ಉಚಿತ ಅಡಿಕೆ ತೋಟ ಕೊಡ್ತೇನೆ ಅಂತ ಹಾಕಿದ್ನಾ, ಅವರು ಅಡಿಕೆ ತೋಟ ಹುಡುಕ್ತಾ ಹುಡುಕ್ತಾ ಬಂದರು ಬೆಂಗಳೂರಿನಲ್ಲಿ ಕರೋನಾ ಟೈಮ್ನಲ್ಲಿ.
ಹಾಂ ಹಾಂ ಹಾಂ
ಅವ್ರು ಬಿಟ್ಟು ಬಂದಾಗ ಬೇರೆಯವ್ರ KVKಯಿಂದ ಲಿಂಕ್ ಸಿಕ್ತು ಅವರಿಗೆ. ಅವ್ರು ಮೊದಲಿಂದ ಪರಿಚಯ ಇತ್ತು, ಅವ್ರು ಲಿಂಕ್ ಮಾಡಿ ಕರ್ಕೊಂಡು ಬಂದರು.
ಹಾಂ ಹಾಂ
ಅವ್ರು ಬಂದ ನಂತರ ಪರಿಚಯ ಆಯಿತು. ತೋಟ ಎಲ್ಲ ಸುತ್ತು ಓಡಾಡಿದ್ರು.
ಹಾಂ ಹಾಂ
ತೋಟದಲ್ಲಿ ಮೆಣಸಿನ ಬಳ್ಳಿ ಇತ್ತು, ನೀವೇ ತಗೊಳ್ಳಿ ಅಂದೆ, ಯಾಕೆಂದ್ರೆ ಗೊಬ್ಬರದ ನೀರು ಹೋಗುತ್ತಲ್ಲ.
ಹಾಂ
ಈಗ ಮೆಣಸು ಅವರೇ ಕೊಯ್ಕೊಳ್ತಾರೆ, ಅಲ್ಪ ಸ್ವಲ್ಪ ಆಗುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ಅವರಿಗೆ ತೊಂದರೆ.
ಅದು ಯಾವ ಥರದ ರೈತರಿಗೆ ಒಳ್ಳೆಯದು ಅಂತ ನೀವು ಹೇಳೋದಿದು?
ಎಲ್ಲ ರೈತರಿಗೂ ಈ ಥರದವ್ರು ನಗರದವರು ಇನ್ಯಾರೋ ಒಬ್ಬರು ಬಂದರೆ ಈ ಥರ ಲಿಂಕ್ನಲ್ಲಿ ಮಾಡಿದ್ರೆ 60 ವರ್ಷ ಮೇಲ್ಪಟ್ಟು ಯಾರು ರೈತ ಇದ್ದಾನೆ ಮನೆಯಲ್ಲಿ, ಒಂದು ಗಂಡ ಹೆಂಡತಿ ಇರ್ತಾರೆ ವಯೋವೃದ್ಧರು, ಮುಂದೆ ಕ್ವಶನ್ ಮಾರ್ಕ್ ಬರುತ್ತೆ, ನಾನು ಆರೋಗ್ಯ ನೋಡಬೇಕೋ ತೋಟದ ಆರೋಗ್ಯ ನೋಡಬೇಕು ಅವಳು.
ಹಾಂ ಹ್ಞೂ ಹಾಂ ಹಾಂ ಹಾಂ.
ಅದರ ಮಧ್ಯದಲ್ಲಿ ಇಂಥವ್ರು ಬಂದಾಗ ನಾವು ಮತ್ತೊಂದು ಸ್ವಲ್ಪ ವರ್ಷ ಸುಖದಲ್ಲಿ ದಾಟ್ಬೋದು, ನೆಮ್ಮದಿಯಲ್ಲಿ ದಾಟ್ಬೋದು.
ಹೌದೌದು. ಈ ನಿಮಗೆ ಇಷ್ಟು ಸಾಕೋದ್ರಿಂದ ಎಷ್ಟು ಖರ್ಚಿಗೆ ಬರ್ತಾ ಇದೆ, ಎಷ್ಟು ಆದಾಯ ಸಿಗ್ತಾ ಇದೆ ಅಂದಾಜು?
ಅಂದಾಜು 6 ಆಕಳಿಗೆ ಸೇರಿ ಒಂದು ದಿನ ತಿಂಗಳಿಗೆ ಒಂದು 10 ಚೀಲ ಹಿಂಡಿ ಬೇಕಾಗ್ತದೆ.
ಹಾಂ
ಖರ್ಚು ಅಂತ ಒಂದು 8,000 ರಿಂದ 9,000 ರೂಪಾಯಿ ಖರ್ಚು ಬರ್ತದೆ.
ಹಾಂ. ಆದಾಯ?
ಆದಾಯ ಈಗ ಆದಾಯ ಏನು ಹೇಳುವಂಗಿಲ್ಲ ಈಗ. ಯಾಕಂತ ಹೇಳಿದ್ರೆ ಆಕಳ ಇದ್ದಿದ್ದೇ 3 ಆಕಳ ಹಾಲು ಕೊಡ್ತಾ ಇದೆ. ಹಾಗಾಗಿ ಅಲ್ಲಿ
ಅಂದರೆ ಇದ್ರ ಸುತ್ತಮುತ್ತಲು ನೀವು ನರ್ಸರಿ ಮಾಡ್ಕೊಂಡಿದ್ದೀರಿ ಅನ್ಕೊಂಡು, ಆನಂತರ ಅಲ್ಲಿ ಅಡಿಕೆ ತೋಟದಲ್ಲಿ ಏಲಕ್ಕಿ ಹಾಕೊಂಡು.
ಹೌದು ಹೌದು, ಅಡಿಕೆ ತೋಟದಲ್ಲಿ ಏಲಕ್ಕಿ ಇದೆ.
ಹೌದು.
ಹಾಗಾಗಿ ಅದು ಆದಾಯ ಎಲ್ಲ ಇದೆ.
ಹಾಂ, ಅಂದರೆ ಎಲ್ಲವನ್ನು ಸಮಗ್ರವಾಗಿ ತೊಗೊಂಡು ಹೋದಾಗ ಖಂಡಿತವಾಗಿ ಇದು ಲಾಭ ಆಗುತ್ತೆ.
ಹೌದು, ಸಮಗ್ರವಾಗಿ ತಗೊಂಡೋಗಿದೆ, ಎಲ್ಲದೂ ಲಾಭ ಲಾಭನೇ.
ಈಗ 100ಕ್ಕೆ 70ರಷ್ಟು ಮನೆ ಹಳ್ಳಿಗೆ ಹೋದಾಗ ಮನೆಯಲ್ಲಿ ಬಾಗಿಲು ಹಾಕ್ಕೊಂಡಿದ್ರೆ ಹಿಂಗೆ ಸಾವಕಾಶ ತೆರ್ಕೊಂಡು ಒಂದು ಅಜ್ಜ ಅಮ್ಮ ಇರ್ತಾರೆ.
ಹಾಂ,
ಅಜ್ಜ ಅಮ್ಮ ಅಂದರೆ 60 ವರ್ಷದ ಅಜ್ಜ ಅಮ್ಮ, ಸ್ವಲ್ಪ ಗಟ್ಟಿನೇ, ಅವ್ರಿಗೆ ಮೊಮ್ಮಕ್ಕಳು ಹುಟ್ಟಿದ್ದಾರೆ, ಆಗೋದಿಲ್ಲ ರಾಶಿಯ.
ಹೌದೌದು. <laughs> ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಗಾಗಿ ಎಲ್ಲದೂ ತೊಂದರೆನೇ. ಈ ಥರ ಯುವಕರು ಬಂದರೆ ಹಳ್ಳಿಗೆ ಈ ಥರ ಒಂದು ದಾರಿಯಲ್ಲಿ, ಅವ್ರು ಬೇರೆ ಬೇರೆ ದಾರಿ ಇದೆ, ಜೇನು ಪೆಟ್ಟಿಗೆ ಸಾಕೊಂಡಿದ್ದಾರೆ, ಆ ಥರ ಏನು ಬೇಕಾದ್ರೂ ಮಾಡ್ಬೋದು ಈ ಥರ.
ಹಾಂ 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 ಹಾಂ. ಈಗ ನೀವು ತೋಟ ಕೊಟ್ಟಿದ್ದಕ್ಕೂ ಅವ್ರ ಹತ್ರ ಏನೂ ತೊಗೊಂಡಿಲ್ಲ, ಕೊಟ್ಟಿಗೆ ಕೊಟ್ಟಿದ್ದಕ್ಕೂ ಏನೂ ತೊಗೊಳ್ಳೋದಿಲ್ಲ.
ಏನೂ ತಗೊಳ್ಳೋದಿಲ್ಲ, ಏನೂ ತಗೊಳ್ಳೋದಿಲ್ಲ.
ಅಂದರೆ ನಿಮ್ಮದು ಕೊಟ್ಟಿಗೆ ಮೇಂಟೈನ್ ಆಗುತ್ತೆ, ತೋಟ ಮೇಂಟೈನ್ ಆಗುತ್ತೆ, ಸಂಗಡ ಕೆಲವು ಸಣ್ಣ ಪುಟ್ಟ ಅನುಕೂಲತೆಗಳು ಆಗ್ತವೆ ಅನ್ನೋದು.
ಹೌದು ಹೌದು, ಅನುಕೂಲತೆ ಆಗುತ್ತೆ.
ಈ ಒಂದು ಇದನ್ನು ಮಾಡಲಿಕ್ಕೆ ಮನಸ್ಸು ಬಂತು.
ಮೊದಲಿಂದನೂ ನನಗೆ ಆಕಳು ಅಂದರೆ ತುಂಬ ಪ್ರೀತಿ ಆಯಿತು.
ಹಾಂ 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 ಹಾಂ.
ಆ್ಯಕ್ಚುಲಿ ಇದೊಂದು ಹಾಬಿ ನನಗೆ. ಆಕಳನ್ನು ಸಾಕಬೇಕು. ಈಗ ರೋಡ್ ಮೇಲೆಲ್ಲ ನೋಡ್ತೀವಿ, ಆಕಳ ಅಲ್ಲಿ ಇಲ್ಲಿ ಬಿದ್ಕೊಂಡಿರ್ತದೆ, ಆಕ್ಸಿಡೆಂಟ್ ಆದ್ರೆ ನೋಡೋರು ಎಲ್ಲ.
ಹೌದು ಹೌದು.
ಆ್ಯಕ್ಚುಲಿ ನಾನು ಬೆಂಗಳೂರಿಂದ ಬಂದಾಗ ಆಕಳನ್ನೇ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೆ.
ಹಾಂ,
ಹಾಗಾಗಿ ಇದೊಂದು ಇದಾಗಿ ಮಾಡ್ತಾ ಇದ್ದೀನಿ ಈಗ ಹಾಬಿಯಾಗಿ.
ಹೌದು.
ಪೇಟೆಯಲ್ಲಿ ಯಾವುದೋ ಬಿಸ್ನೆಸ್ಸಿಗೋಸ್ಕರವ ಸಾಲ ಮಾಡುವುದು ಅಥವಾ ಅವ್ರ ಬ್ಯಾಂಕಿನ ಹಣವನ್ನು ಅವರು ಏನೋ ಒಂದು ದೊಡ್ಡದೊಂದು ಒಳ್ಳೆ ಶಾಪ್ ಮಾಡಿ ಅದಕ್ಕೆಲ್ಲ ಒಳ್ಳೆ ಶೃಂಗಾರ ಮಾಡಿಕೊಂಡು ಮೊಬೈಲ್ ಶಾಪು ಅಥವಾ TV ಶಾಪ ಅಥವಾ ಕಿರಾಣಿ ಅಂಗಡಿನ ಅಥವಾ ಏನೇನೋ ಇರುತ್ತೆ ನಗರದಲ್ಲಿ ಬಿಸ್ನೆಸ್, ಜೆರಾಕ್ಸ್ ಅಂಗಡಿ ಎಲ್ಲ.
ಹೌದು.
ಅದಕ್ಕೋಸ್ಕರ ಅವರು ಅಲವತ್ಕೊಳ್ತಾರೆ. ಆ ಅಲವತ್ಕೊಳ್ಳೋ ಬದಲಿಗೆ ಇಲ್ಲಿ ಬಂದ್ಬಿಟ್ರೆ ವಾರದಲ್ಲಿ 2 ದಿವಸ ಕೆಲಸ ಮಾಡಿದ್ರೆ, ಈಗ ಡೇರಿ ಬಿಟ್ಬಿಡಿ, ಆ ಅಡಿಕೆ ತೋಟವನ್ನೇ ಅವ್ರು ತಗೊಳ್ಬೋದು.
ಅಂದ್ರೆ ಉಚಿತವಾಗಿ ಅಡಿಕೆ ತೋಟ.
ಅಡಿಕೆ ತೋಟನೂ ಸಿಗುತ್ತೆ. ಆ ಥರ ಮಾಡ್ಕೊಂಡು ಹೋಗ್ಬೋದು. ಬೆಳೆಯನ್ನು ಅವ್ರು ಓನರಿಗೆ ಕೊಟ್ಟರಾಯ್ತು, ಕೆಳಗಡೆ ಜಾಗ ತಗೊಂಡ್ರಾಯ್ತು. ಈಗ ನಾವು ಹೆಂಗೆ ಕೊಟ್ಟಿಗೆ ಕೊಟ್ಟಿದ್ದೇವೋ ಹಾಗೆ ಬೇರೆ ಬೇರೆ ಏನು ಮಾಡ್ಲಿಕ್ಕೆ ಬರ್ತದೆ ಹೇಳೋದನ್ನ ನಾವು ಹೇಳ್ತೇವೆ.
ಅಂದ್ರೆ ನಿಮ್ಮ ಆಲೋಚನೆ ಪೇಟೆ ಕಡೆ ಇರೋರು ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಇಲ್ಲಿ ಉಚಿತವಾಗಿ ಸಿಕ್ಕದೆ.
ಉಚಿತವಾಗಿ ಸಿಗ್ತದೆ, ಆರಾಮಾಗಿ ಮಾಡ್ಬೋದು, ಯಾವುದೇ ತಲೆ ಬಿಸಿ ಇಲ್ಲ. ಎಲ್ಲಿ ಒಳ್ಳೇದಿದೆ ಅದನ್ನ ಮಾಡಲಿ ಬೇಕಾದ್ರೆ. ಏನು ಎಲ್ಲ ಯಾವುದೋ ಒಂದು ದೂರ ಹೋಗಿ ಸಿರ್ಸಿಯಿಂದ 40 ಕಿಲೋಮೀಟ್ರ್ ಹೋಗೋದು ಬೇಡ, ಸಿರ್ಸಿಯಿಂದ 10 ಕಿಲೋಮೀಟ್ರ್ ಒಳಗಡೆನೆ ಆ ಥರ ಆಯ್ಕೆ ಮಾಡಬೇಕು, ಹುಡುಕ್ಬೇಕು ಅವರು. ಆ ಹುಡುಕುವ ತವಕ ಇರಬೇಕು, ನಾವು ಕೊಡಿಸೋದಲ್ಲ ಅವರಿಗೆ. ನಗರದಲ್ಲಿ ಇದ್ದವರು ಮೊದಲು ಹುಡುಕ್ಬೇಕು, ಅಯ್ಯೋ ನನಗೊಂದು ಬೇಕಾಗಿತ್ತು, ನನಗೊಂದು ಒಳ್ಳೆ ಸೇವೆ, ಭೂಮಿ, ನನಗೆ ಕೋಟಿಗಟ್ಟಲೆ ರೂಪಾಯಿ ಕೊಟ್ಟು ಜಮೀನು ತಗೊಳ್ಳೋದಕ್ಕಿಂತ ನೀವು ಜಮೀನೇ ಸಿಗುತ್ತೆ, ಕೊಟ್ಟಿಗೆ ಸಿಗುತ್ತೆ ಹೇಳಾದ್ರೆ ಮತ್ತೆ ಯಾರಿಗೆ ಇನ್ವೆಸ್ಟ್ಮೆಂಟೇ ಇಲ್ಲಲ್ಲ, ಬರಲಿ ಅವರು, ಆ ಥರ ಬರಲಿ ಹೇಳೋ ರೀತಿಯಲ್ಲಿ. ಯಾಕೆಂದರೆ ಮೆಣಸು, ಏಲಕ್ಕಿ, ಜೇನುಪೆಟ್ಟಿಗೆ, ಹಸು ಇವೆಲ್ಲದಕ್ಕೂ ಅವಕಾಶ ಇದೆ. ಈ ಥರ ಗಾರ್ಡನ್ನು, ನರ್ಸರಿ ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ಓನರ್ನ ಜೊತೆಲಿ ಒಂದು ಸಣ್ಣ ಒಪ್ಪಂದ ಮಾಡಿದ್ರೆ ಆಯ್ತು, ಅವನಿಗೆ ತೀರಾ ಯಾವುದನ್ನು ಅವನಿಗೂ ಕಳೆಯದೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಇದ್ರೆ ಆಯ್ತು.
ಹಾಂ ಹಾಂ
ಓನರು ಮುಪ್ರು ಅಂತೂ ಇದ್ದಾರೆ, ಯಾರು ವಿಶೇಷವಾಗೇನು ಯಾರು ಗಟ್ಟಿ ಇಲ್ಲ.
ಈ ಹಳ್ಳಿಯಲ್ಲಿ ಬೇಕಾದಷ್ಟು ಜನ ಇದ್ದಾರೆ ಇಂಥವ್ರು.
ಈ ಥರ ಕುಟುಂಬಗಳು ಭಾಳ.
ಹೌದು.